ನಂಜನಗೂಡು ತಾಲೂಕು ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ತಾಂಡವಪುರ ಹಾಲು ಉತ್ಪಾದಕರ ಸಹಕಾರ ಸಂಘದ ವತಿಯಿಂದ ರಾಸುಗಳಿಗೆ ಬಂಜೆತನ ಶಿಬಿರವನ್ನು ಏರ್ಪಡಿಸಿ ವೈದ್ಯರಿಂದ ಸಲಹೆ ಸೂಚನೆಗಳನ್ನು ನೀಡಲಾಯಿತು. ಈ ಸಂದರ್ಭದಲ್ಲಿ ಹಾಲು ವಿಸ್ತರಣಾಧಿಕಾರಿ ಶ್ರುತಿರವರು ಮಾತನಾಡಿ, ಸಂಘದ ವತಿಯಿಂದ ಯಾವ ರಾಸುಗಳು ಗರ್ಭಧರಿಸಿರುವ ಹಸುಗಳನ್ನು ಪರೀಕ್ಷೆ ಮಾಡಿ ವೈದ್ಯರಿಂದ ರೈತರಿಗೆ ಸಲಹೆ ಮತ್ತು ಸೂಚನೆ ಹಾಗೂ ಅಂತಹ ಹಸುಗಳಿಗೆ ವೈದ್ಯರ ಸೂಚನೆಯ ಜೊತೆಗೆ ಔಷಧಿ ಉಪಚಾರ ಕೊಡಲಾಗುವುದು ಎಂದು ತಿಳಿಸಿದರು. ಸಂಘದ ಅಧ್ಯಕ್ಷ ಎನ್ ಚಂದ್ರೂರವರು ಮಾತನಾಡಿ, ರೈತರು ಸಂಘದ ವತಿಯಿಂದ ಹಮ್ಮಿಕೊಂಡಿರುವ ಇಂತಹ ಶಿಬಿರಗಳಲ್ಲಿ ರೈತರು ತಮ್ಮ ರಾಸುಗಳನ್ನು ವೈದ್ಯರಲ್ಲಿ ತೋರಿಸುವ ಮೂಲಕ ಇದರ ಪ್ರಯೋಜನವನ್ನು ಪಡೆದುಕೊಳ್ಳಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಚಂದ್ರು, ವಿಸ್ತೀರ್ಣ ಅಧಿಕಾರಿ ಶ್ರುತಿ, ಮಾಜಿ ಅಧ್ಯಕ್ಷ ಬಿ ಪುಟ್ಟಯ್ಯ, ಸಂಘದ ಕಾರ್ಯದರ್ಶಿ ರಾಧಾ ಹಾಗೂ ಸಂಘದ ಸದಸ್ಯರುಗಳು, ರೈತರು ಹಾಜರಿದ್ದರು.
ಸಂಘದಲ್ಲಿ ಬಂಜೆತನ ನಿವಾರಣಾ ಶಿಬಿರನ ಏರ್ಪಡಿಸಲಾಗಿದೆ. ರಾಸುಗಳಿಗೆ ಏನೇನು ಸಲಹೆಗಳು ಬೇಕು ಅಥವಾ ಅವರ ಆರೋಗ್ಯದಲ್ಲಿ ಏನೇನು ಚೇತರಿಕೆಗಳು ಬೇಕು, ಅದ್ರ ಬಗ್ಗೆ ಮಾಹಿತಿ ಡಾಕ್ಟ್ರು ಮತ್ತು ಸಂಘದ ಕಮಿಟಿಯವರೆಲ್ಲ ಇದ್ದಾರೆ, ಅವರಿಂದ ಮಾಹಿತಿ ನೀಡಲಾಗ್ತದೆ. ನೀವೇನಾದ್ರು ಹೇಳೋದಿದ್ರೆ?
ನನಗೆ ಇವತ್ತು ರಾಸುಗಳ ಬಂಜೆತನ ನಿವಾರಣೆಗೆ ಇವತ್ತು ಒಂದು ಕ್ಯಾಂಪ್ನ ಏರ್ಪಡಿಸಿದ್ದೀವಿ. ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ, ಮೇನ್ ಡೈರಿಯಿಂದ ನಮಗೆ ಈ ಒಂದು ಕ್ಯಾಂಪ್ನ ಆಯೋಜಿಸಿದ್ದಾರೆ. ಹೆಚ್ಚಿನ ರೀತಿ ರೈತರು ಇದನ್ನ ಉಪಯೋಗ ಪಡ್ಕೊಳ್ಳಿ ಅಂತ ನಾವು ಈ ಮೂಲಕ ಮನವಿ ಮಾಡ್ತಾ ಇದ್ದೀವಿ.